ಇದು ಔಟ್ ಆಫ್ ಪ್ರಪೋರ್ಷನ್ ಆಗಿ ಬ್ಲೋ ಅಪ್ ಆಗ್ಬಿಟ್ಟದೆ.
ಹ್ಞೂ ಸರ್.
ಅವ್ರು ಹೇಳೋದು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಬರೋ ರೀತಿನಲ್ಲಿ ಏನು ಬೆಳವಣಿಗೆಗಳಾಗಿಲ್ಲ.
ಸರ್, ರಾಹುಲ್ ಗಾಂಧಿ ಅವರು 4 ಜನ ಸಚಿವರನ್ನ, ಹಿರಿಯ ಸಚಿವರನ್ನ ಸ್ಥಾನ ತ್ಯಾಗ ಮಾಡಿ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ, ಅವೆಲ್ಲ ಅವ್ರು ಏನು ಹೇಳಿಲ್ಲ. ರಾಹುಲ್ ಗಾಂಧಿ ಅವರು ಏನು ಹೇಳಿಲ್ಲ.
ಅಲ್ಲ
ಟಿವಿಯಲ್ಲಿ ಬರ್ತಾ ಇತ್ತು ಸರ್.
ನಾನು ಕೆಲವು ಮಂತ್ರಿಗಳು ಬೇಕಾದ್ರೆ ನಾವು ತ್ಯಾಗ ಮಾಡಕ್ಕೆ ತಯಾರಾಗಿದ್ದೀವಿ ಅಂತ ಹೇಳಿದಾರ ಹೊರತು ರಾಹುಲ್ ಗಾಂಧಿ ಅವರು ಏನು ಹೇಳಿಲ್ಲ, ಯಾರಿಗೂ ಏನು ಹೇಳಿಲ್ಲ.
ಅಲ್ಲ ಸರ್, ಈಗ ನಿಮ್ಮ ಪಕ್ಷದ MLAನೇ ರಮೇಶ್ ಜಾರಕಿಹೊಳಿ ಹೋಗಿ ಬಾಂಬೆಯಲ್ಲಿ ಕುತ್ಕೊಂಡು ಎಲ್ಲ ನಡೆಸ್ತಿದ್ದಾರೆ ಸರ್.
ಅದೇ ಬಾಂಬೆಗೆ ಹೋದ್ರು ತಪ್ಪೇನು? ಅಲ್ಲ, ಹೋಗ್ಬಾರ್ದು ಅಂತ ಇಲ್ಲ ಅವ್ರು ಮಾತಾಡಿದಾರಾ?
ಅಲ್ಲ, ತಪ್ಪೇನಿಲ್ಲ ಸರ್. ಅಲ್ಲ, ಹೋಗಿ ಬರ್ಬೇಕು. ಅಲ್ಲ, ಅವರೇ ಇದಕ್ಕೆ ಮೂಲ.
ಅಲ್ಲ, ರಮೇಶ್ ಜಾರಕಿಹೊಳಿ ಮಾತಾಡಿದಾರಾ ಹೇಳಿ ನೋಡೋಣ.
ಇಲ್ವಲ್ಲ, ಮತ್ತೆ ಗೊಂದಲ ಯಾಕೆ ಸರ್ ಸೃಷ್ಟಿ ಆಗಿದೆ?
ಮತ್ತೆ ಯಾರ್ದೋ ಸುಮ್ಮನೆ ಊಹಾಪೋಹಗಳು ಹಿಂಗೆ ಅಲ್ಲಿ ಹೋಗಿದ್ದಾರೆ ಬಾಂಬೆಗೆ ಹೋದ ತಕ್ಷಣ ಏನೆಲ್ಲ ಕೇಳ್ರಿ. ಇಲ್ಲಿ ಬಾಂಬೆಗೆ ಅವ್ರು ಹೋಗಿರ್ಬೋದು, ಗೊತ್ತಾಯ್ತಾ? ಇನ್ಯಾರೋ ಡೆಲ್ಲಿಗೆ ಹೋಗಿರ್ಬೋದು. ಹೋದ ತಕ್ಷಣ ಆ ಬಿಜೆಪಿ ಅವ್ರು ಏನ್ ಮಾಡಿದ್ದಾರೆ, ಅವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ, ಮೂರ್ಖಾಸನ ಇಲ್ಲ ಅವ್ರಿಗೆ. ಬಹಳ ಏಯ್ ಯಾರೇ ಅವನು ಮೌಲ್ಯಗಳ ಬಗ್ಗೆ ಮಾತಾಡ್ತಾರೆ. ಏನ್ ಮೌಲ್ಯ ಅಂದ್ರೇನು? Narendra modi ಅವರು ಏನ್ ಬಹಳ ತತ್ವ ಸಿದ್ಧಾಂತಗಳನ್ನೆಲ್ಲ ಹೇಳ್ತಾರೆ. ಅವ್ರ ಪಾರ್ಟಿಯವ್ರು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಯಾಕೆ 104 ಜನ MLAಗಳನ್ನ ಕರ್ಕೊಂಡೋಗಿ ಹರಿಯಾಣ ಕರ್ಕೊಂಡು ಹೋಗಿದ್ದಾರೆ? ಏನು ಉದ್ದೇಶ ಏನು ಅವ್ರದ್ದು?
ಮೋದಿ ಅವ್ರ ಪಾತ್ರ ಇಲ್ದಲ್ಲ ಇಷ್ಟೆಲ್ಲ ನಡೆಯುತ್ತ ಸರ್?
ಅದು ಮೋದಿಯವ್ರ ಪಾತ್ರ ಇಲ್ಲದೆ ನೀವೆಲ್ಲ ನಡೀತಾ ಇದ್ದ? ಮೋದಿಯವರು ಸೇರ್ಕೊಂಡು, ಶಾನು ಸೇರ್ಕೊಂಡು, ಯಡಿಯೂರಪ್ಪನವರು ಸೇರ್ಕೊಂಡು ಇವತ್ತು ಇಲ್ಲಿ ಒಂದು ಸರ್ಕಾರನ ಅಭದ್ರಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಂದ್ರೆ ಮೌಲ್ಯ ಇಲ್ದಲೆ ರಾಜಕಾರಣ ಮಾಡ್ತಾ ಇದ್ದಾರೆ.
ಅದು ಮೌಲ್ಯ ಎಲ್ಲಿದೆ ಅವ್ರಿಗೆ? ಅವ್ರಿಗೇನು ನೀತಿ ನಿಯಮಗಳೇ ಇಲ್ಲ, ಅವ್ರಿಗೆ ನೀತಿನೇ ಗೊತ್ತಿಲ್ಲ ಅವ್ರಿಗೆ. ಅವ್ರಿಗೆ ಪ್ರಿನ್ಸಿಪಲ್ politics ಮಾಡೋದು ಗೊತ್ತೇ ಇಲ್ಲ. ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳಿ ಅಂತ ಅವ್ರಿಗೆ ಹೇಳಿರೋದು. ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ವಿರೋಧ ಪಕ್ಷದ ಕೆಲಸ ಮಾಡಬೇಕು. ಇಲ್ಲಿ ರಾಜ್ಯದಲ್ಲಿ ಬರಗಾಲ ಇದೆ, ಅದ್ರ ಬಗ್ಗೆ ಒಂದು ಮಾತಾಡಲ್ಲ. ರೈತರು ಕಷ್ಟದಲ್ಲಿದ್ದಾರೆ, ಅವ್ರ ಬಗ್ಗೆ ಏನು ಮಾತಾಡಲ್ಲ. ಮುಖ್ಯಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು, ಯಡಿಯೂರಪ್ಪ ಏನು ಮುಖ್ಯಮಂತ್ರಿ ಆಗ್ಬೇಕು, ಇದೇನಿದು ಜನ ಓಟ್ ಕೊಟ್ಟಿದ್ದಾರೆ ಹಂಗಂತ ಮುಖ್ಯಮಂತ್ರಿ ಆಗ್ಲಿ ಅಂತ?
ಅಲ್ಲ ಸರ್, ಜನ ಸಿದ್ದರಾಮಯ್ಯ ಪಟ್ಟ ಶಿಷ್ಯ ರಮೇಶ್ ಜಾರಕಿಹೊಳಿನೇ ಇದಕ್ಕೆ ಮೂಲ ಕಾರಣ ಅಂತ ಹೇಳ್ತಾ ಇದಾರೆ ಸರ್. ಇದಕ್ಕೆ ಏನು ಹೇಳ್ತಾರೆ
ನೋಡಪ್ಪ, ನನಗೆ ಎಲ್ಲರೂ ಎಲ್ಲ ನನಗೆ ನಮ್ಮಲ್ಲಿರ್ತಕ್ಕಂಥ 80 ಜನ ಶಾಸಕರು ನನ್ನ ಆತ್ಮೀಯರು.
ಶಾಸಕರು?
ರಮೇಶ್ನು ಒಬ್ಬ ಅದರಲ್ಲಿ. ಬಟ್ ರಮೇಶ ಏನ್ ಮಾಡಿದೀನಿ ಅಂತ ಏನು ಎಲ್ಲೂ ಹೇಳಿಲ್ಲ ಅವ.
ನೀವೇನಾರು ಮಾತಾಡಿದಾರ ಸರ್?
ಅದೇ ಅವ್ರು ಇನ್ನೊಬ್ರು ಹೇಳೋದು ಬೇಡ, ರಮೇಶ ಹೇಳಿದಾರ? ಎಲ್ಲಾರು ಸ್ಟೇಟ್ಮೆಂಟ್ ಕೊಟ್ಟಿದಾರ ರಮೇಶ? ಅವ್ರು ಎಲ್ಲೂ ಏನೋ ಹೇಳ್ದೇನೆ, ಅವ್ರಿಗೆ ಯಾಕೆ ಸುಮ್ಮನೆ ಅಟ್ರಿಬ್ಯೂಟ್ ಮಾಡೋದು? ಹಂಗೆ ಈ ತರ ನಡೀತದೆ, ಹಿಂಗ್ ನಡೀತದೆ, ಅಲ್ಲೆಲ್ಲೋ ಮಾಡ್ಬಿಟ್ಟು ಇವೆಲ್ಲ ಊಹಾಪೋಹಗಳು ಹೊರತು ಆ ಬಿಜೆಪಿಯವರು ಭ್ರಮಾಲೋಕದಲ್ಲಿ ಇದ್ದಾರೆ.
ಸರ್, ಈಗ ಸೀನಿಯರ್
ಅಲ್ಲ,
ಸರ್ ಇವರು ಸರ್ ಸರ್
ಮಿನಿಸ್ಟರ್ಸ್ ಯಾರು ಸ್ಯಾಕ್ರಿಫೈಸ್ ಮಾಡ್ತಾರೆ?
ಶಂಕರ್ ಅವ್ರನ್ನ ನೀವೇ ಸಚಿವರು ಮಾಡಿದ್ದು ಸರ್.
ಸೀನಿಯರ್ ಮಿನಿಸ್ಟರ್ಸ್ ಯಾರು ಸ್ಯಾಕ್ರಿಫೈಸ್ ಮಾಡ್ತಾರೆ ಸರ್ ಈಗ?
ಸರ್ ನಾಗೇಂದ್ರ ಮತ್ತು ಶಂಕರ್ ಸರ್ಕಾರಕ್ಕೆ ಏನು ಅಪಾಯ ಇಲ್ವಾ ಸರ್?
ಅವರು ಆದರೂ
ಏನೇನೂ ಅಪಾಯ ಇಲ್ಲ. ಅವರು ಈ ಭ್ರಮೆ ಇದೆಯಲ್ಲ ಬಿಜೆಪಿಯವರು, ಅವ್ರಿಗೆ ಭ್ರಮ ನಿರಸನ ಆಗುತ್ತೆ. ಅವರು ಏನೇನು ಪ್ರಯತ್ನ ಮಾಡ್ತಾರೆ, ದುಡ್ಡು ಆಸೆ ಆಕಾಂಕ್ಷೆಗಳನ್ನೆಲ್ಲ ತೋರಿಸ್ತಾ ಇದ್ದಾರೆ. ಎಲ್ಲಿಂದ ಬರ್ತದೆ ದುಡ್ಡು ಅವರಿಗೆ? ಒಬ್ಬ MLAಗೆ 25 ಕೋಟಿ, 30 ಕೋಟಿ, 40 ಕೋಟಿ ಆಫರ್ ಮಾಡ್ತಾರಲ್ಲ, ಎಲ್ಲಿಂದ ಬಂತು ದುಡ್ಡು? ಆ ದುಡ್ಡು ಯಾರ ದುಡ್ಡು ಅದು ಹೇಳಿ ನೋಡೋಣ ನಿಮ್ಗೆ.
ಅದಕ್ಕೆ ನಾನು ಮುಖ್ಯಮಂತ್ರಿ ನೀವು ಕಾರಣ ಅಂತ ಏನು
ಭ್ರಷ್ಟಾಚಾರದ ದುಡ್ಡಲ್ಲ ಇದು? ಭ್ರಷ್ಟಾಚಾರ ವಿರುದ್ಧ ಮಾತಾಡೋದು. ಆಮೇಲೆ ಕುದುರೆ ವ್ಯಾಪಾರ ಅಂದ್ರೆ ಏನು? MLAಗಳು ಕುದುರೆ ವ್ಯಾಪಾರ ಅಂದ್ರೆ ಏನು? ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು MLAಗಳನ್ನ. operation kamala ಅಂದ್ರೇನು? ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು. ಈ operation kamala ಶುರು ಮಾಡಿದವರೇ ಬಿಜೆಪಿ ಅವರು.
ಐಟಿನವ್ರು ಏನು ಮಾಡಿ
ಕರ್ನಾಟಕದ ಇತಿಹಾಸದಲ್ಲಿ IT ಅವ್ರ ಕೈ ಕೆಳಗಡೆನೇ ಇದೆಯಲ್ಲ,
ಹಂಗಾಗಿ ಇಷ್ಟೆಲ್ಲ ಇದೆ
ಅವ್ರ ತವೇ ಇದೆಯಲ್ಲಪ್ಪ.
ಸರ್? ಅವ್ರ ತಂತ್ರಕ್ಕೆ ಪ್ರತಿತಂತ್ರ ಏನು ಮಾಡ್ತೀರಾ ಸರ್?
ಏನ್ ಪತಿ ಈ ಬೇಕಾದ್ರೆ ಅಲ್ಲಿ ಅವ್ರ ತಂತ್ರಕ್ಕೆ ಏನು ಮಾಡಬೇಕಾಗಿಲ್ಲ,
ಅವರಾಗೆ ಈಗ.
ಅವ್ರ ತಂತ್ರಕ್ಕೆ ಉದಾಸೀನನೇ ಮದ್ದು. ನಡ್ರಿ.
ಸರ್, ಈಗ ಸರ್ ಸೀನಿಯರ್ ಮಿನಿಸ್ಟರ್ಸ್ ಯಾರಾದರೂ.
ಸಿದ್ದರಾಮಯ್ಯಗೆ! ಸಿದ್ದರಾಮಯ್ಯಗೆ!